ಕೊಪ್ಪಳ ಪರಿಸರ ಜಾಗೃತಿ ಆಂದೋಲನ ಮತ್ತು ಬಂಡೋಟ ಕೊಪ್ಪಳ ಜಿಲ್ಲೆಯ ಬಚಾವ್ ಆಂದೋಲನ ಸಮಿತಿಯ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ನನ್ನ ವಿನಂತಿ, ನೀವು ನಾಲ್ಕು ಬೇಡಿಕೆಗಳನ್ನ ಇಟ್ಟಿದ್ದೀರಿ, ಬಹಳ ಪ್ರಮುಖವಾದಂತ ಬೇಡಿಕೆಗಳು. ಈಗಾಗಲೇ ನಾನೊಬ್ಬ ರಾಜ್ಯ ಸರ್ಕಾರದ ಮಂತ್ರಿಯಾಗಿ ಬಹಳ ಸ್ಪಷ್ಟಪಡಿಸಿದ್ದೀನಿ, ನಾನು ನಿಮ್ಮ ಜೊತೆಗೆ ಇದ್ದೀನಿ ಅನ್ನೋದನ್ನ ಬಹಳ ಸ್ಪಷ್ಟಪಡಿಸಿದ್ದೀನಿ. ಇದರ ಜೊತೆಗೆ ಈಗಾಗಲೇ ಪ್ರಾರಂಭ ಆಗಬೇಕಾಗಿತ್ತು, ಅದನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಮುಖ್ಯಮಂತ್ರಿಗಳೇ ನೇರವಾಗಿ ಚೀಫ್ ಸೆಕ್ರೆಟರಿಗೆ ಹೇಳಿ ಇವತ್ತ ಅದನ್ನ ನಿಲ್ಲಿಸುವಂತ ಕೆಲಸ ಕಾರ್ಯಗಳು ಆಗಿದೆ. ಅಷ್ಟಾದ್ರೂ ಎಲ್ಲೋ ಒಂದ್ ಕಡೆ ನಿಮಗ ವಿಶ್ವಾಸದ ಕೊರತೆ ಇರಬಹುದು. ಇವತ್ತು ನನ್ನನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಇಲ್ಲಿಗೆ ಭೇಟಿ ಕೊಡ್ಲಿಕ್ಕೆ ಕಳಿಸಿದ್ರು. ನಾನು ಮುಖ್ಯಮಂತ್ರಿಗಳ ಹತ್ರ ಇವತ್ತು ಬೆಳಗ್ಗೆ ನಾನು ಮಾತಾಡಿದಾಗ ಭೇಟಿ ಆಗು, ಭೇಟಿ ಕೊಟ್ಟು ಬಾ ಅಂತ ಅನ್ನೋ ಮಾತನ್ನ ಮುಖ್ಯಮಂತ್ರಿಗಳು ಹೇಳಿದ್ರು. ನೀವು ಒಂದು ಇವತ್ತು ವಿಸ್ತರಣೆ ಮಾಡ್ಬೇಕಂದಿದ್ದು ಈಗಾಗಲೇ ಅವ್ರಿಗೆ ಏನೇನಾಗಿದೆ ಕಾನೂನು ವಿಚಾರಗಳು ನಿಮಗೆಲ್ಲ ಗಮನದಲ್ಲಿದೆ. ಅದನ್ನು ನಾನು ಇನ್ನೊಮ್ಮೆ ನಾನು ಮತ್ತು ಶಾಸಕರು, ಸಂಸದರು ಮತ್ತು ನಮ್ಮ ಜಿಲ್ಲೆಯ ಶಾಸಕರ.